ಊರಲ್ಲಿ ಹಬ್ಬ ಅಂತಂದ್ರೇನೆ ಹೆಣ್ಮಕ್ಳುಗಳಿಗೆ ಮನೇಲಿ ಕೆಲಸ ಜಾಸ್ತಿ. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another mini vlog. ಹಬ್ಬದ ದಿನ ಕೆಲಸ ಎಷ್ಟೇ ಜಾಸ್ತಿ ಇದ್ರೂ ಹಬ್ಬ ಅನ್ನೋ ಖುಷಿ ಮಾತ್ರ ಮನ್ಸಲ್ಲಿ ಇದ್ದೇ ಇರುತ್ತೆ. ಅದೇ ಖುಷಿಗೆನೆ ಸ್ವಲ್ಪ ಕೆಲಸನೂ ಕೂಡ ಬೇಗ ಬೇಗನೆ ಮಾಡ್ಕೊಳ್ತೀವಿ. ನಾನು ಕೂಡ ಅದೇ ಜೋಶಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ಬಿಸಿ ನೀರಿಗೆ ಸ್ವಲ್ಪ ಚಿಯಾ ಸೀಡ್ಸ್ನ ಹಾಕೊಂಡು ಬಾಡಿನ ಹೈಡ್ರೇಟ್ ಮಾಡ್ಕೊಂಡು ಕೆಲಸನ ಶುರು ಮಾಡ್ಕೊಂಡೆ. ಇನ್ನು ಬೆಳಿಗ್ಗೆ ಎದ್ದಿದ್ದೆ ಏನ್ ಕೆಲಸ ಮಾಡ್ತೀವೋ ಇಲ್ವೋ ಅಂಡೆ ಒಲೆಗೆ ಉರಿ ಹಾಕ್ಬಿಡ್ತೀವಿ, ಅದ್ರ ಪಾಡ್ಗೆ ಅದ್ ಕಾಯ್ತಾ ಇರುತ್ತೆ. ಆ ನಮ್ಮ ಮನೇಲಂತೂ ಅಂಡೆ ಒಲೆ ನೀರನ್ನೇ ಉಯ್ಕೊಳ್ಳೋದು, ಅದೇ ತುಂಬಾ ಒಳ್ಳೇದು ಚರ್ಮಕ್ಕೂ ಕೂಡ ಹಾಗೇನೆ ಹೇರ್ಗೂ ಕೂಡ. ಈಗ ದುಡ್ಡೆಲ್ಲ ಕೊಟ್ಬಿಟ್ಟು ಆಚೆಗಡೆ ಇವಾಗ ಅಂಡೆ ಒಲೆನೇ ಟ್ರೆಂಡಿಂಗ್ ಆಗ್ತಿದೆ. ಫಸ್ಟ್ ಎಲ್ಲ ಎಲ್ಲಾರ ಮನೇಲೂ ಕೂಡ ಅದೇ ಇತ್ತು. ಬಟ್ ಈಗ ಗೀಸರು ಸೋಲಾರ್ ಅಂತ ಎಲ್ಲ ಬಂದು ಅಂಡೆ ಒಲೆಗಳೇ ಮಾಯ ಆಗ್ಬಿಟ್ಟಿದೆ. ಬಟ್ ಅದಕ್ಕಿಂತ ಬೆಸ್ಟ್ ಬಿಸಿ ನೀರಲ್ಲಿ ಕಾಯಿಸ್ಕೊಂಡು ಉಯ್ಕೊಳ್ಳೋದು ಯಾವುದೂ ಇಲ್ಲ. ಈಗಂತೂ ಎಲ್ಲಾದ್ರೂ ಔಟ್ ಆಫ್ ಸ್ಟೇಟು ಇಲ್ಲ ಬೇರೆ ಕಡೆ ಹೋದಾಗ ಆ ನೀರಿಗೋಸ್ಕರ ದುಡ್ಡನ್ನ ಕೊಟ್ಬಿಟ್ಟು ಸ್ನಾನ ಮಾಡ್ತಾರೆ ಅಂತ ವಿಪರ್ಯಾಸ ಅಲ್ವಾ. ಇನ್ನು ನಾನು ಮನೇಲೆಲ್ಲ ಕೆಲಸನ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕೊಂಡು ಎಲ್ಲನೂ ಮುಗೀತು. ಮನೇಲಿ ದೇವ್ರ ಮನೇನು ಕೂಡ ಕ್ಲೀನ್ ಮಾಡ್ಕೊಂಡು ದೀಪನೂ ಕೂಡ ಹತ್ತಿಸ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಎತ್ಗಳು ಕೂಡ ಎಳ್ವಾರಕ್ಕೆ ಚೆನ್ನಾಗಿ ರೆಡಿ ಆಗಿದ್ವಿ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ ಅಲ್ವಾ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ದು. ಇನ್ನು ಕಬ್ಬಾಳಮ್ಮನಿಗೆ ಎಳ್ವಾರಗಳೆಲ್ಲ ಹೋಗಿದ್ದಾದ್ಮೇಲೆ ಮನೆಗೆ ಬಂದು ಸಿಂಪಲ್ ಆಗಿ ಅಡುಗೆನೂ ಕೂಡ ಮಾಡ್ಕೊಂಡೆ. ಇನ್ನು ಅಷ್ಟರಲ್ಲಿ ಕಬ್ಬಾಳಿಗೆ ಎಳ್ವಾರಗಳು ಕೂಡ ಹೋಗಿ ತಲುಪಿದ್ದು. ಇದಾಗಿತ್ತು ಇವತ್ತಿನ minivlog. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.